ಅನ್ನಭಾಗ್ಯ ಅಕ್ಕಿ ಕಳ್ಳತನ ಪ್ರಕರಣ ಇನ್ನೂ ಕೂಡ ನಿಂತಿಲ್ಲ. ಅಕ್ರಮವಾಗಿ ಅಕ್ಕಿ ದಾಸ್ತಾನು ಮಾಡಿದ್ವು ಎರಡು ರೈಸ್ ಮಿಲ್ಗಳು. ಎರಡು ರೈಸ್ ಮಿಲ್ಗಳ ಮೇಲೆ ದಾಳಿ ಮಾಡಿದ್ದಾರೆ ಅಧಿಕಾರಿಗಳು. ಯಾದಗಿರಿ ಜಿಲ್ಲೆ ಗುರುಮಠಕಲ್ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಗೋದಾಮಿನಲ್ಲಿ ಸಾವಿರಾರು ಅಕ್ಕಿ ಚೀಲಗಳನ್ನು ಸಂಗ್ರಹಿಸಲಾಗಿತ್ತು. ಡಿಸಿ ಸೂಚನೆ ಮೇರೆಗೆ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ಈ ಒಂದು ದಾಳಿಯನ್ನ ಮಾಡಲಾಗಿದೆ. ಅನ್ನಭಾಗ್ಯ ಅಕ್ಕಿ ಕಳ್ಳತನ ಪ್ರಕರಣಗಳು ಇನ್ನೂ ಕೂಡ ನಿಂತಿಲ್ಲ. ಅಕ್ರಮವಾಗಿ ಅಕ್ಕಿ ದಾಸ್ತಾನು ಮಾಡಿದ್ದ ರೈಸ್ ಮಿಲ್ಗಳ ಮೇಲೆ ಇದೀಗ ದಾಳಿಯನ್ನ ಮಾಡಲಾಗಿದೆ. ಎರಡು ರೈಸ್ ಮಿಲ್ಗಳ ಮೇಲೆ ದಾಳಿ ಮಾಡಿದ್ದಾರೆ ಅಧಿಕಾರಿಗಳು. ಯಾದಗಿರಿ ಜಿಲ್ಲೆ ಗುರುಮಠಕಲ್ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಗೋದಾಮಿನಲ್ಲಿ ಸಾವಿರಾರು ಅಕ್ಕಿ ಚೀಲಗಳನ್ನ ಸಂಗ್ರಹ ಮಾಡಲಾಗಿತ್ತು. ಡಿಸಿ ಸೂಚನೆ ಮೇರೆಗೆ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಶ್ರೀಧರ್ ಗೋಟೂರ್ ನೇತೃತ್ವದಲ್ಲಿ ದಾಳಿಯಾಗಿದೆ. ಇನ್ನು ಬಿಜೆಪಿ ಮುಖಂಡ ಮಣಿಕಂಠ ಸಹೋದರರಿಗೆ ಸೇರಿರುವಂತಹ ರೈಸ್ ಮಿಲ್ಗಳಿವು. ಅನ್ನಭಾಗ್ಯ ಅಕ್ಕಿ ಅಕ್ರಮವಾಗಿ ಖರೀದಿಸಿ ಸಂಗ್ರಹಿಸಿದ್ರು. ಐವತ್ತು ಕೆಜಿಯ ಎರಡು ಸಾವಿರಕ್ಕೂ ಅಧಿಕ ಚೀಲಗಳು ಇರುವಂತಹ ಅನುಮಾನದ ಮೇರೆಗೆ ಈ ಒಂದು ದಾಳಿಯನ್ನ ಮಾಡಲಾಗಿತ್ತು. ರಾಶಿ ರಾಶಿ ಅಕ್ಕಿ ಮೂಟೆ ಕಂಡು ಶಾಕ್ ಆಗಿದ್ದಾರೆ ಅಧಿಕಾರಿಗಳು. ಗುರುಮಠಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅನ್ನಭಾಗ್ಯ ಅಕ್ಕಿಯನ್ನ ಪಾಲಿಶ್ ಮಾಡಿ ಇಲ್ಲಿ ಮಾರಾಟ ಮಾಡಲಾಗುತ್ತೆ. ಮಿಲ್ ಮುಂದೆ ಲೋಡ್ ಆಗಿ ನಿಂತಿದ್ದ ಲಾರಿ ಹಾಗೂ ಮಿಲ್ಲನ್ನು ಕೂಡ ಇದೀಗ ಸೀಸ್ ಮಾಡಲಾಗಿದೆ. ಅಂದಾಜು ಸುಮಾರು ಎರಡು ಸಾವಿರಕ್ಕೂ ಅಧಿಕ ಅಕ್ಕಿ ಚೀಲಗಳಿರುವಂತಹ ಸಾಧ್ಯತೆ ಇದೆ. ಆಹಾರ, ಕಂದಾಯ, ಪೊಲೀಸ್ ಇಲಾಖೆ ಅಧಿಕಾರಿಗಳು ದಾಳಿಯಲ್ಲಿ ಭಾಗಿಯಾಗಿದ್ರು. ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಫ್ರೀಯಾಗಿ ಅಕ್ಕಿಯನ್ನ ನೀಡಬೇಕಾಗುತ್ತೆ. ಆದರೆ ಇಂಥ ಅಕ್ಕಿಯನ್ನ ಕಳ್ಳತನ ಮಾಡ್ತಿದ್ದಾರೆ. ಕಳ್ಳತನ ಮಾಡಿ ಅಕ್ರಮವಾಗಿ ಅಕ್ಕಿಗಳನ್ನ ದಾಸ್ತಾನು ಮಾಡಿದಂತಹ ರೈಸ್ ಮಿಲ್ಗಳ ಮೇಲೆ, ಎರಡು ರೈಸ್ ಮಿಲ್ಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ಗೋದಾಮಿನಲ್ಲಿ ಸಾವಿರಾರು ಅಕ್ಕಿ ಮೂಟೆಗಳನ್ನ ನೋಡಿ ಅಧಿಕಾರಿಗಳೇ ಶಾಕ್ ಆದ್ರು. ಡಿಸಿ ಸೂಚನೆ ಮೇರೆಗೆ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ಈ ಒಂದು ದಾಳಿಯಾಗಿದೆ. ಶ್ರೀಧರ್ ಗೋಟೂರ್ ನೇತೃತ್ವದಲ್ಲಿ ನಡೆದಂತಹ ರೇಡ್ ಇದು. ಇನ್ನು ಈ ಒಂದು ರೈಸ್ ಮಿಲ್ ಏನಿದೆ ಇದು ಬಿಜೆಪಿ ಮುಖಂಡ ಮಣಿಕಂಠ ಅವರ ಸಹೋದರರಿಗೆ ಸೇರಿರುವಂತಹ ರೈಸ್ ಮಿಲ್ಗಳಿವು.